ನಮಸ್ತೆ ಶರಣಣ್ಣ, ನಮಸ್ತೆ. ನಮ್ಮ ಟೆಲಿವಿಷನ್ ಅಲ್ಲಿ ಒಂದು ನಂಬಿಕೆ ಇದೆ, sharan ಸರ್ ಬಂದು ಯಾವ್ದಾರ ಕಾರ್ಯಕ್ರಮನ ಓಪನ್ ಮಾಡಿದ್ರೆ ಪಕ್ಕ ಹಿಟ್ಟು ಅಂತ. ಅದು ಹಿಟ್ಟು ಇಲ್ಲಿವರೆಗೂ ಫ್ಲಾಪ್ ಆಗಿದೆ ಇಲ್ಲೇ ಇಲ್ಲ. ಸೊ ನಮ್ದು gichchagiligili ಕೂಡ ಅಣ್ಣನೇ ಸ್ಟಾರ್ಟ್ ಮಾಡಿದ್ದು. ಮೂರ್ ಸೀಸನ್ ಆಯ್ತು, ಮೂರನೇ ಸೀಸನ್ ಎಂಟು ತಿಂಗಳಾಯ್ತು. ನಮಗೆ ಸಾಕು ಅನ್ನೋಷ್ಟು ಓಡ್ತಾನೆ ಐತೆ. ಅದಕ್ಕೆಲ್ಲ ಕಾರಣ ನಮ್ಮ ಶರಣಣ್ಣನ ಕೈಗುಣ. ಇವತ್ತು ನಮ್ಮ ಸಿನಿಮಾಕ್ಕೆ ಅವ್ರು ಬಂದ್, ನಾನು ಬಂದ ತಕ್ಷಣ ನಾನು ಪೋಸ್ಟರ್ ಮೇಡಮ್ ಕಳಿಸ್ದಾಗ್ಲೇ ಅನ್ಕೊಂಡೆ, sharan ಸರ್ ಬರ್ತಾವ್ರ, ಸಿನಿಮಾ ಇಟ್ಟು ಬಿಡಿ, ನೀವೇನು ತಲೆನೇ ಕೆಡ್ಸ್ಕೊಳಂಗಿಲ್ಲ ಅಂತ. ಅಷ್ಟು ಲಕ್ಕಿ ಹ್ಯಾಂಡ್ ನಮ್ಗೆ ಅವರು. So thank you so much sir. ಅಷ್ಟು ಮಂಗಳೂರಿಂದ ರಿಸ್ಕ್ ತಗೊಂಡು ನಮ್ಮ ಸಿನಿಮಾಕ್ಕೆ ಬಂದು, ನಾವೆಲ್ಲ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕಲಾವಿದರು ಎಲ್ಲರೂ ಸೇರ್ಕೊಂಡು ಮಾಡಿರೋ ಸಿನಿಮಾಕ್ಕೆ ನಿಮ್ಮಷ್ಟು ದೊಡ್ಡ ನಟರು ಬಂದು ನಮಗೆ ಸಾಥ್ ಕೊಟ್ಟಿರೋದು ಅದೇ ಒಂದು ದೊಡ್ಡ ಶಕ್ತಿ. ಇದನ್ನ ಹಿಡ್ಕೊಂಡು ನಾವು ಎಲ್ಲಿ ಗಂಟ ಬೇಕಾದ್ರೂ ಹೋಗ್ಬೋದು. Thank you so much. And ಈ ಸಿನಿಮಾದ ಬಗ್ಗೆ, ನನ್ನ ಪಾತ್ರದ ಬಗ್ಗೆ ಮಾತಾಡ್ಬೇಕಂದ್ರೆ ಎಲ್ಲರೂ ನಕ್ಬಿಡ್ತೀರೇನೋ, ಒಂದು ಸೆಡೆ ಥರ ಒಂದು ಪಾತ್ರ ಮಾಡಿದ್ದೀನಿ ಅಂದ್ರೆ ಆ ಕ್ಯಾರೆಕ್ಟ್ರೇ ಹಂಗೆ. ಸೊ ಒಬ್ಬ ದಡ್ಡ, ಏನು ಗೊತ್ತಿಲ್ಲ, ಈ ನನ್ನ ಸ್ಕಿಟ್ಗಳಲ್ಲಿ ಮಾಡ್ತಾ ಇದ್ದೆ, ಈ ರಾಜ ಪೆದ್ದ ರಾಜ ಆ ಥರ ಒಂದು ಕ್ಯಾರೆಕ್ಟ್ರು ನಂದು. ಸೊ ಏನಂದ್ರೆ ಜೊತೆಗಿರ್ತೀನಿ, ಅದು ಏನಕ್ಕೆ ಇರ್ತೀನಿ ಅಂತನೂ ಗೊತ್ತಿರಲ್ಲ. ಹೊಡೆದ್ರೆ ಹೊಡೆಸ್ಕೊಂಡು, ಕುಡಿದ್ರೆ ಕುಡಿಸ್ಕೊಂಡು, ಆ ಥರ ಒಂದು ಒಂದು ಒಳ್ಳೆ ಫನ್ನಿ ಕ್ಯಾರೆಕ್ಟ್ರು, ತುಂಬಾ ಚೆನ್ನಾಗಿದೆ. ಆಮೇಲೆ ಸಂಜೋತ ಮೇಡಮ್, ನನಗೆ ಲೇಡಿ ಡೈರೆಕ್ಷನ್ ಫಸ್ಟ್ ಟೈಮು, ಅದು ಇರೋದೇ ಕಡಿಮೆ, ಅದರಲ್ಲಿ ಇವ್ರ ಜೊತೆ ಮಾಡಿರೋ ಫಸ್ಟ್ ಟೈಮು. ತುಂಬಾ ಕಂಫರ್ಟಬಲ್, ಆಮೇಲೆ ತುಂಬಾ ಚೆನ್ನಾಗಿ ಟೀಚ್ ಮಾಡೋರು ನನಗೆ. ನಾವು ಏನೇ ಮಾಡಿರ್ಬೋದು, ಈ ಎಷ್ಟೋ ಸಿನಿಮಾ ಮಾಡಿರ್ಬೋದು ಅಥವಾ ಎಷ್ಟೇ ಶೋಲ್ಲಿ ಏನೇ ಮಾಡಿರ್ಬೋದು, ಬಟ್ ಪ್ರತಿ ಸಿನಿಮಾನು ನಮ್ಗೆ ಹೊಸದಾಗಿರುತ್ತೆ, ಹೊಸತನ ಇರುತ್ತೆ. ಅದನ್ನ ತುಂಬಾ ಚೆನ್ನಾಗಿ ನನ್ನ ಪಾತ್ರನ ಆ ಮೋಲ್ಡ್ ಮಾಡಿದ್ರು ಅವರು. Thank you madam. ಅಷ್ಟು ಒಳ್ಳೆ ಪಾತ್ರ, ತುಂಬಾ ಚೆನ್ನಾಗಿದೆ ಅಂದ್ರೆ ನೀವು ಸಿನಿಮಾ ನೋಡೋದ್ರ ಮೇಲೆ ಹೇಳೇ ಹೇಳ್ತೀರಾ. ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಂಗೂ ಇಲ್ಲ, ಆ ಥರ ಒಂದು ಒಳ್ಳೆ ಪಾತ್ರ ತುಂಬಾ ಚೆನ್ನಾಗಿದೆ. Thank you. ಅಂತ ಪಾತ್ರಕ್ಕೆ ನನ್ನನ್ನೇ ಸೆಲೆಕ್ಟ್ ಮಾಡಿಕೊಂಡು ಆ ಅಷ್ಟು ಒಳ್ಳೆ ಪಾತ್ರನ ನಿಜ ಹೇಳ್ತೀನಿ, ಯಾರು ಬೇಕಾದ್ರೂ ಫ್ರೀಯಾಗಿ ಮಾಡೋರು, ನನಗೆ ಕಾಸು ಕೊಟ್ಟು ಮಾಡಿಸಿದ್ದೀರಾ. Thank you so much. ನಿಮ್ಮ ಈ ಹೋರಾಟಕ್ಕೆ ಒಂದು ಈ ಈಗಿನ ಸಮಾಜದಲ್ಲಿ ಒಂದು ಲೇಡೀಸ್ ನಿಂತ್ಕೊಂಡು ಆ ಅವ್ರ ಗಂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ರಾತ್ರಿ ಎಲ್ಲ ಪಾಪ ಅವರು ಡೇ ಪೂರ್ತಿ ಆಫೀಸಿಗೆ ಹೋಗ್ಬಿಟ್ಟು ರಾತ್ರಿ ಪೂರ್ತಿ ನಿದ್ದೆ ಬಿಟ್ಕೊಂಡು ನಮ್ಮ ಜೊತೆ ಕೂತಿರೋರು. ಇವ್ರ ಮಾ ಇವ್ರ ಇದಕ್ಕೆ ಪಾಪ ಅವ್ರು ಅನುಭವಿಸಿದ್ರೆ ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ಯಾಕಂದ್ರೆ ಈ ಸಿನಿಮಾ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಆಗಕ್ಕೆ ಅದರಲ್ಲಿ ಮೋಸ್ಟ್ಲಿ ನನ್ನ ಪ್ರಕಾರ ಫಿಫ್ಟಿ ಪರ್ಸೆಂಟ್ ಸರ್ ಕಾರಣ. ಅಷ್ಟು ಸಪೋರ್ಟಿವ್ ಆಗಿ ಎಲ್ಲರೂ ಮನೇಲೂ ನಿಂತ್ಕೊಳಲ್ಲ, ಅಪ್ಪ ಅಮ್ಮನೇ ನಿಂತ್ಕೊಳಲ್ಲ. ಅಂತಂದ್ರು ಗಂಡ, ಅಮ್ಮ ನೀನ್ ದುಡಿತೀಯ ತಾನೇ, ಅಮ್ಮ ಸುಮ್ಮನೆ ಇರ್ಬಿಡಮ್ಮ ಹಿಂಗೆಲ್ಲ ಮಾತಾಡ್ಬಿಡ್ತಾರೆ. ಅಂತಂದ್ರು ಅವರು ಡೇ ಅವರು ಒನ್ ಆಫ್ the director ಆಗಿ ಆ ಜೊತೆಗೆ ನಿಂತಿದ್ದಾರೆ. Thank you so much sir.
ನೀವು ಹಿಂಗೆ ನಿಲ್ಲೋದಕ್ಕೋಸ್ಕರನೇ ನಮ್ಮಂತ ಎಷ್ಟೋ ಕಲಾವಿದರು ಹೊಟ್ಟೆ ತುಂಬುತ್ತೆ, ಒಳ್ಳೆ ಕಂಟೆಂಟ್ ಆಚೆಗೆ ಬರೋಕ್ಕೆ ಕಾರಣ ಆಯಿತು. Thank you so much. ಈ ಸಿನಿಮಾಕ್ಕೆ ಒಳ್ಳೇದಾಗಲಿ. ಆಮೇಲೆ ಆಕಾಶ್ ಕೂಡ ತುಂಬ, ಅವರಿಗೆ ನಾನು ಹೀರೋ, ಅವ್ರ ಬಗ್ಗೆ ನಾನು ಹೇಳ್ಬೇಕು, ನಾನು ಹೀರೋ ಅನ್ನೋ ಯಾವುದೂ ಇರಲಿಲ್ಲ. ಜನರೇಟರ್ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಇವರೇ ಹೋಗಿ ಸ್ಟಾರ್ಟ್ ಮಾಡೋರು. ಕಾಸ್ಟ್ಯೂಮ್ ನಮ್ದೆಲ್ಲ ಕಾಸ್ಟ್ಯೂಮ್ ಬಂದಿಲ್ಲ ಅಂದ್ರೆ ಅವರೇ ಕೈಯಲ್ಲಿ ಹಿಡ್ಕೊಂಡು ಓಡ್ ಬರೋರು. ಆ, ತುಂಬಾ ಚೆನ್ನಾಗಿ ಅವರು ಈ ಸಿನಿಮಾನ ಅವರು ಒಬ್ರು ಆರ್ಟಿಸ್ಟ್ ಅಲ್ಲದೆ ಅಲ್ಲಿ ಯಾರೋ ಕೆಲಸ ಮಾಡೋರ್ ತರ ಕೆಲಸ ಮಾಡಿ ಹಗ್ಲು ರಾತ್ರಿ ಇಡೀ ಸ್ಕ್ರಿಪ್ಟಿಗೆ ಸ್ಕ್ರಿಪ್ಟು, ಆಮೇಲೆ ಸೆಟ್ ವರ್ಕು, ಹೊಗೆ ಸ್ಮೋಕ್ ಹಾಕೋನಿಲ್ವಾ ಇವರೇ ಹೋಗಿ ಸ್ಮೋಕ್ ಹಾಕ್ತಾ ಇರೋರು. ಅಷ್ಟು ಡೌನ್ ಟು ಅರ್ತ್ ಆಗಿ ಇದಕ್ಕೆ ಆಕ್ಟ್ ಮಾಡಿದ್ದಾರೆ. ಸೊ ಹಂಗೆ ಇರಬೇಕು. ಸಿನಿಮಾ ಅಂದಾಗ ಅದರಲ್ಲಿ ಎಲ್ಲವೂ ನಾವಾಗಿದ್ರೆ ಮಾತ್ರ ಆ ಸಿನಿಮಾ ಗೆಲ್ಲಕ್ಕೆ ಸಾಧ್ಯ. ನನ್ನ ನನ್ನ ಈ ಪಾತ್ರ ಬಂದೇ ಮಾಡದೆ ಹೋದ್ರೆ ಅಂದ್ರೆ ಸಾಧ್ಯ ಆಗಲ್ಲ, ಕಲಿಯೋಕ್ಕೂ ಆಗಲ್ಲ. So thank you so much ಈ ಸಿನಿಮಾದಲ್ಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಮೇಡಮ್. ಒಳ್ಳೇದಾಗಲಿ ಸರ್. ನೀವು ಬಂದಿದ್ದು ತುಂಬ ಖುಷಿ ಆಯಿತು. Thank you so much, ಒಳ್ಳೇದಾಗಲಿ. ಒನ್ ಸೆಕೆಂಡ್ sharan ಸರ್, ಕೋಟಿ ಕೋಟಿ ನಮ್ಮನ್ನ ನಮ್ಮ ಸಿನಿಮಾಕ್ಕೆ ನೀವು ಆ, ಕಾಲಿಟ್ಟಿರೋದು ಲಕ್ಷ್ಮಿ ಕಾಲಿಟ್ಟಂಗೆ, ಮೊನ್ನೆ ವರಲಕ್ಷ್ಮಿ ಕಾ ಎಲ್ಲರೂ ಮನೆ ಕಾಲಿಟ್ಟಂಗೆ ನಮ್ಮ sharan ಸರ್ ಕಾಲಿಟ್ಟಿದ್ದು. Thank you so much, thank you, ಒಳ್ಳೇದಾಗಲಿ.